ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ಥರದ ವಿಡಿಯೋದಲ್ಲಿ ಕುಂಡಲಿನಿ ಶಕ್ತಿ ಜಾಗೃತಿಯಲ್ಲಿ ಸಕಾರಾತ್ಮಕ ಗುಣಲಕ್ಷಣಗಳು ಆಚರಣೆಗಳಿಲ್ಲದೆ ಯಾವುದೋ ಕಾರಣಕ್ಕೆ ದೇಹದ ಫಿಟ್ನೆಸ್ಗಾಗಿರ್ಬೋದು, ದೇಹದಲ್ಲಿನ ಆರೋಗ್ಯವನ್ನು ಚೆನ್ನಾಗಿಟ್ಕೊಳ್ಳಿಕ್ಕೆ, ದೇಹದಲ್ಲಿನ ಸಕಾರಾತ್ಮಕ ಎನರ್ಜಿಯನ್ನು ಸ್ವೀಕರಿಸಲಿಕ್ಕೆ ಅಥವಾ ಒಳ್ಳೆ ಆಚರಣೆಗಳನ್ನು ಬೆಳೆಸ್ಕೊಳ್ಳಿಕ್ಕಾದರೂ ಸರಿಯೇ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂತಹ ಅಭ್ಯಾಸವನ್ನು ಮಾಡ್ತಾ ಮನುಷ್ಯನಿಗೆ ಗೊತ್ತಿಲ್ಲದೆ ಯಾವುದೋ ಒಂದು ಯಮ ನಿಯಮಗಳನ್ನು ಪಾಲನೆ ಮಾಡೋದಿಲ್ಲ, ಆಹಾರಾದಿಗಳಲ್ಲಿ ಶುಚಿತ್ವ ಇಡೋದಿಲ್ಲ, ಮನಸ್ಸಿಗೆ ಬಂದಂಥ ಯಾವ ಆಹಾರ ಬೇಕಾದರೂ ಪಾನೀಯ ಬೇಕಾದರೂ ಸೇವನೆಯನ್ನು ಮಾಡ್ತಕ್ಕಂಥದ್ದು. ಈ ರೀತಿಯಾದಂತಹ ಸದುದ್ದೇಶವನ್ನೇ ಹೊಂದಿ ಆ ಸಂದರ್ಭದಲ್ಲಿ ಸಕಾರಾತ್ಮಕ ಗುಣಲಕ್ಷಣಗಳಿಲ್ಲದೆ ಒಬ್ಬರಿಗೆ ಹೊಡೆಯೋದು, ಬೈಯೋದು, ತೊಂದರೆ ಕೊಡೋದು, ಹಾನಿ ಮಾಡೋದು, ಚಾಡಿ ಹೇಳೋದು, ಅತ್ಯಾಚಾರ, ಭ್ರಷ್ಟಾಚಾರ, ಕೊಲೆ, ಸುಲಿಗೆ ಇತ್ಯಾದಿ ಪಾಪಕೃತ್ಯಾದಿಗಳನ್ನು ಯಾವುದಾದ್ರೂ ಒಂದಾಗಿರ್ಬೋದು, ಹಲವು ಲಕ್ಷಣ ಆಗಿರ್ಬೋದು, ಹಲವು ಆಚರಣೆಗಳಾಗಿರ್ಬೋದು, ಆ ಜೀವ ಆಚರಣೆಯನ್ನು ಮಾಡ್ತಾ ತನ್ನ ದೇಹದ ಪೋಷಣೆಗೆ ಅಥವಾ ತನ್ನ ದೇಹದ ಆರೋಗ್ಯಕ್ಕೆ ಅಥವಾ ತನ್ನ ರಕ್ಷಣೆಗೆ ಉದ್ದೇಶವನ್ನು ಹೊಂದಿದ್ದು ಧ್ಯಾನಾಭ್ಯಾಸವನ್ನು ಮಾಡಿದಂತಹ ಪಕ್ಷದಲ್ಲಿ ಸಕಾರಾತ್ಮಕ ಗುಣಲಕ್ಷಣಗಳಿಲ್ಲದೆ ಕುಂಡಲಿನಿ ಶಕ್ತಿ ಜಾಗೃತಿಗೆ ಯಾವ ಜೀವ ಪ್ರಯತ್ನವನ್ನು ಮಾಡುತ್ತೆ, ಆ ಸಂದರ್ಭದಲ್ಲಿ ಮನುಷ್ಯನ ಜೊತೆ ಯಾವ ಯಾವ ಘಟನಾವಳಿಗಳು ನಡೀತಾವೆ ಅನ್ನೋದನ್ನು ವಿಡಿಯೋದಲ್ಲಿ ನಾವು ನೋಡೋಣ. ಮನುಷ್ಯ ತನ್ನಗೆ ತನಗೆ ಬೇಕಾದಂಥ ಅನುಕೂಲ ತನ್ನ ಕಲ್ಯಾಣಕ್ಕೋಸ್ಕರ ಅನ್ನೋದ್ರ ಬದಲಿಗೆ ತನ್ನ ಅನುಕೂಲಕ್ಕೋಸ್ಕರ ದೇಹ ರಕ್ಷಣೆ, ಆರೋಗ್ಯ ರಕ್ಷಣೆ, ಮನಸ್ಸಿನ ಸಕಾರಾತ್ಮಕತೆಗೆ ಅಂದ್ಕೊಳ್ಳಿ. ಅದಕ್ಕೆ ಸಂಬಂಧಪಟ್ಟಂತೆ ಧ್ಯಾನಾಭ್ಯಾಸವನ್ನು ಮಾಡ್ತಾ ಇದ್ದು ತಾನು ಹತ್ತು ಪ್ರತಿಶತ ಸಕಾರಾತ್ಮಕ ಸೇವನೆಯನ್ನು ಮಾಡ್ತಾ ಇದ್ದು ತೊಂಬತ್ತು ಪ್ರತಿಶತ ಹಾನಿಕಾರಕ ಆಚರಣೆಯನ್ನು ಮಾಡ್ತಾ ಇದ್ದರೆ ಆ ಸಂದರ್ಭದಲ್ಲಿ ಹಾನಿಕಾರಕ ಆಚರಣೆಯ ಪ್ರತಿಶತ ಮತ್ತು ತೂಕ ಎಂಬತಕ್ಕಂಥದ್ದೇನಿದೆ ಅದು ಜಾಸ್ತಿ ಆಗತ್ತೆ. ಆ ಸಂದರ್ಭದಲ್ಲಿ ಯಾವುದು ಸಕಾರಾತ್ಮಕ ಆಚರಣೆಯನ್ನು ಜೀವ ಮಾಡುತ್ತೆ, ಮನುಷ್ಯವರ್ಗ ಮಾಡುತ್ತೆ, ಆ ಸಕಾರಾತ್ಮಕ ಆಚರಣೆಯ ಫಲ ಆ ಜೀವಕ್ಕೆ ಲಭ್ಯ ಆಗೋದಿಲ್ಲ. ಒಂದು ವೇಳೆ ಆ ಆಚರಣೆಯನ್ನು ಮಾಡ್ತಾ ಸಕಾರಾತ್ಮಕ ಸಕಾರಾತ್ಮಕತೆಯೇ ಅಲ್ವೇ, ಸಕಾರಾತ್ಮಕ ಆಹಾರ ಎಂದೂ ಕೂಡ ವಿಷ ಆಗಲಿಕ್ಕೆ ಸಾಧ್ಯ ಇಲ್ಲ. ಅದು ಒಂದೇ ಹಣ್ಣಾಗಿರ್ಬೋದು ಅಥವಾ ಒಂದು ಕೆ ಜಿ ಹಣ್ಣಾಗಿರ್ಬೋದು, ಒಂದೇ ಹಣ್ಣಾದಂಥ ಪಕ್ಷದಲ್ಲೂ ಅದು ಸಕಾರಾತ್ಮಕ ಆ ಹಣ್ಣು ಮತ್ತು ರುಚಿಯನ್ನು ಹೊಂದಿದೆ, ಯಾವುದೇ ವಿಷವನ್ನು ಹೊಂದಿಲ್ಲ, ಯಾವುದೇ ಹುಳವನ್ನು ಹೊಂದಿಲ್ಲ, ಯಾವ ಎಲ್ಲಿ ಎಲ್ಲೂ ಕೂಡ ಕರಗಿಲ್ಲ, ಅದು ಶುದ್ಧವಾಗಿದೆ, ಅದು ಅಲ್ಪ ಪ್ರಮಾಣದಲ್ಲೇ ಇದೆ. ಹಾಗಿದ್ಮೇಲೆ ಒಬ್ಬ ಮನುಷ್ಯ ಧ್ಯಾನಾಭ್ಯಾಸದ ಕಾರಣದಿಂದ ಸಕಾರಾತ್ಮಕತೆಯನ್ನು ಏನು ಸೇವನೆ ಮಾಡ್ತಾನೆ, ಸಕಾರಾತ್ಮಕತೆಯನ್ನೇನು ವೃದ್ಧಿಸ್ಕೋತಾನೆ, ಸಕಾರಾತ್ಮಕತೆಯನ್ನು ಏನು ಪಡ್ಕೋತ್ತೆ ಜೀವ ಧ್ಯಾನಾಭ್ಯಾಸವನ್ನು ಮಾಡೋದ್ರ ಮೂಲಕ. ಅಂತಹ ಸಂದರ್ಭದಲ್ಲಿ ಸಕಾರಾತ್ಮಕ ಗುಣಲಕ್ಷಣಗಳಿಲ್ಲದೆ ಹಾನಿಯಾಗತ್ತೆ ಅಂತ ನಾನು ಈಗ ತಾನೇ ಹೇಳಿದೆ. ತೊಂಬತ್ತು ಪ್ರತಿಶತ ಹಾನಿಕಾರಕ ಆಚರಣೆಗಳಿದ್ರೆ ಹಾನಿಯಾಗತ್ತೆ ಅಂತ. ಅದು ಹೇಗೆ ಹಾನಿಯಾಗತ್ತೆ ಅದನ್ನು ತಾವು ನೋಡುವುದಾದರೆ, ಯಾವಾಗ ಒಂದು ಕೆ ಜಿ ಹಣ್ಣು ಕೂಡ ಶುದ್ಧ ಹಣ್ಣು, ಅದರಲ್ಲಿ ಬರ್ತಕ್ಕಂಥದ್ದು ಒಂದು ಮಾವಿನ ಹಣ್ಣು. ಈಗ ನೀವು ಹಣ್ಣನ್ನು ಒಂದೇ ಹಣ್ಣನ್ನು ನೀವು ಸೇವನೆ ಮಾಡಿದ್ರೂ ಕೂಡ ಆ ಮಾವಿನ ಹಣ್ಣಿನ ಸ್ವಾದ ಹೇಗಿದೆ, ಅದರ ರುಚಿ ಹೇಗಿದೆ, ಅದರ ಒಂದು ಹಣ್ಣಿನ ರಸಕ್ಕೆ ಸಂಬಂಧಪಟ್ಟಂತೆ ನಿಮಗಾಗ್ತಕ್ಕಂಥ ಅನುಭವ ಹೇಗಿದೆ, ಅದು ನಿಮ್ಮ ಜೀವಕ್ಕೆ ಗೊತ್ತಾಗುತ್ತೆ, ಪತ್ತೆ ಆಗುತ್ತೆ. ನೀವು ಆಹಾರ ಸೇವನೆಯನ್ನು ಮಾಡ್ತೀರ. ಈ ಸಂದರ್ಭದಲ್ಲಿ ನಡೀತಕ್ಕಂಥ ಘಟನೆ ಏನು? ಜೀವಕ್ಕೆ ಹಣ್ಣಿನ ಪರಿಚಯ, ಹಾಗೆಯೇ ರುಚಿಯ ಪರಿಚಯ ಮತ್ತು ಅನುಭವದ ಪರಿಚಯ, ಇವು ಮೂರು ಕೂಡ ಆ ಜೀವಕ್ಕೆ ಲಭ್ಯವಾಯಿತು. ಅಂದರೆ ಆ ಸಂದರ್ಭದಲ್ಲಿ ಕಾರ್ಯಾಚರಣೆ ಎಂಬತಕ್ಕಂಥದ್ದು ಎರಡೂ ಕಡೆಯಿಂದ ನಡೀತಾ ಇದೆ, ಹಣ್ಣಿನ ಕಡೆಯಿಂದ ಮತ್ತು ಆ ಮನುಷ್ಯ ಜೀವದ ಕಡೆಯಿಂದ ನಡೀತಾ ಇದೆ. ಕಾರ್ಯ ನಡೀತಾ ಇದೆ, ಕ್ರಿಯೆ ನಡೀತಾ ಇದೆ ಅಂದ ಅಂದಮೇಲೆ ಅಲ್ಲಿ ಬದಲಾವಣೆಗಳಂತೂ ಖಂಡಿತ ಆಗತ್ತೆ. ಹಾಗೆ ಯಾವೊಬ್ಬ ಮನುಷ್ಯ ಧ್ಯಾನಾಭ್ಯಾಸವನ್ನು ಮಾಡ್ತಾರೆ, ಅದು ಹತ್ತು ಪ್ರತಿಶತ ಧ್ಯಾನಾಭ್ಯಾಸವನ್ನು ಮಾಡಿದ್ರೂ ಕೂಡ ಕ್ರಿಯೆ ಎಂಬತಕ್ಕಂಥದ್ದು ಆಗುತ್ತೆ, ಘಟನೆ ಎಂಬತಕ್ಕಂಥದ್ದು ನಡೆಯುತ್ತೆ, ಚಲನೆ ಎಂಬತಕ್ಕಂಥದ್ದು ಆಗುವ ಕಾರಣದಿಂದ ಆ ಮನುಷ್ಯ ತನ್ನ ಚಕ್ರಗಳಲ್ಲಿ ದ್ವಾರಗಳನ್ನು ತೆರೀತಾನೆ. ಏನು? ಸಕಾರಾತ್ಮಕ ಶಕ್ತಿಯನ್ನು ಸ್ವೀಕಾರವನ್ನು ಮಾಡೋ ಕಾರಣದಿಂದ ಆ ಮನುಷ್ಯನಿಗೆ ಗೊತ್ತಿಲ್ಲ, ನಾನು ಹೆಚ್ಚು ಧ್ಯಾನ ಮಾಡೋದಿಲ್ಲ, ಹೆಚ್ಚು ಮಂತ್ರ ಅಭ್ಯಾಸ ಮಾಡೋದಿಲ್ಲ, ಹೆಚ್ಚು ಯೋಗ ಮಾಡೋದಿಲ್ಲ, ಹೆಚ್ಚು ಆಚರಣೆಯನ್ನು ಮಾಡೋದಿಲ್ಲ, ಇದೇನು ಕೂಡ ಗೊತ್ತಿಲ್ಲ. ತನ್ನನ್ನು ತಾನು ಚೆನ್ನಾಗಿ ಇಟ್ಕೋಬೇಕು, ಇಷ್ಟೇ ಉದ್ದೇಶ. ಆದರೆ ಆಚರಣೆಗಳೆಲ್ಲವೂ ಕೂಡ ಹಾನಿಕಾರಕ. ಈ ಆಚರಣೆಗಳೆಲ್ಲವೂ ಕೂಡ ಹಾನಿಕಾರಕ ಇದ್ದಾಗ ತನ್ನನ್ನು ತಾನು ಚೆಂದಾಗಿಟ್ಕೋಬೇಕು, ಸಕ್ಷಮ ಇಟ್ಕೋಬೇಕು. ಸಕಾರಾತ್ಮಕ ಆಚರಣೆಯನ್ನು ಮಾಡದಿರುವ ಕಾರಣದಿಂದ ಯಾವಾಗ ಧ್ಯಾನಾಭ್ಯಾಸದಲ್ಲಿ ತನ್ನ ಹಿತಕ್ಕೋಸ್ಕರ ಆ ಸಕಾರಾತ್ಮಕ ಆಚರಣೆ ಮಾಡಿದ್ರೂ ಕೂಡ ಆ ಜೀವ ಮುಂದೆ ನಾನು ಧ್ಯಾನ ಮಾಡೋದಿಲ್ಲ ಅಂತ ಹೇಳೋದಿಲ್ಲ, ಮುಂದೆ ನಾನು ಸಕಾರಾತ್ಮಕ ಆಚರಣೆ ಮಾಡೋದಿಲ್ಲ ಅಂತ ಹೇಳೋದಿಲ್ಲ, ನನ್ನ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಇನ್ನು ನಾನು ಧ್ಯಾನವನ್ನು ಮುಂದುವರಿಸೋದಿಲ್ಲ ಅಂತ ಏನು ಹೇಳೋದಿಲ್ಲ. ಕೇವಲ ತನ್ನ ಹಿತಕ್ಕೋಸ್ಕರ ಧ್ಯಾನಾಭ್ಯಾಸ, ದೇಹದ ಆರೋಗ್ಯಕ್ಕೋಸ್ಕರ ಧ್ಯಾನಾಭ್ಯಾಸ ಅವಶ್ಯವಾಗಿ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಕೂಡ ಪ್ರಯತ್ನವನ್ನು ಮಾಡ್ಬೋದು. ಹೀಗಿದ್ದಾಗ ಜೀವ ಯಾವುದು ಮುಂದೆ ಘಟನೆಗಳು ನಡೆಯುತ್ತೆ, ಆ ಘಟನೆಗಳಿಗೆ ಸಂಬಂಧಪಟ್ಟಂತೆ ನಿಶ್ಚಯತೆ ಇರೋದಿಲ್ಲ, ನಿರ್ದಿಷ್ಟ ಬುದ್ಧಿ ಇರೋದಿಲ್ಲ, ಅಥವಾ ಆ ಒಂದು ನಿಶ್ಚಯಕ್ಕೆ ಬರಲಿಕ್ಕೆ ಇನ್ನೂ ಕೂಡ ಯಾವುದೇ ಆಚರಣೆಗಳ ಚಿತ್ರಣ ಎಂಬತಕ್ಕಂಥದ್ದು ಆ ಮನುಷ್ಯನ ಆಯಸ್ಸಿಗನುಗುಣವಾಗಿ, ಆಚರಣೆಗುಣ ಅನುಗುಣವಾಗಿ, ನಿರ್ಧಾರದ ಅನುಗುಣವಾಗಿ ಆಗಿರೋದಿಲ್ಲ. ಹಾಗಾಗಿ ಜೀವ ಅಸಮಂಜಸ ಸ್ಥಿತಿಯಲ್ಲಿರುತ್ತೆ. ಆದಾಗ್ಯೂ ಯಾವಾಗ ಜೀವ ಪ್ರಥಮ ಹಂತದಲ್ಲಿ ಕಾರ್ಯವನ್ನು ಮಾಡುತ್ತೆ, ಅದು ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಧ್ಯಾನಾಭ್ಯಾಸವನ್ನು ಮಾಡ್ತಾ ಕಾರ್ಯವನ್ನು ಮಾಡುತ್ತೆ, ಆ ಸಂದರ್ಭದಲ್ಲಿ ಸಕಾರಾತ್ಮಕತೆಯೇ ಉತ್ಪನ್ನವಾಗುತ್ತೆ ಮನುಷ್ಯನಲ್ಲಿ. ಹಾನಿಕಾರಕ ಕಾರ್ಯಗಳನ್ನು ಮಾಡ್ತಕ್ಕಂಥ ಮನುಷ್ಯನಲ್ಲೂ ಕೂಡ ಧ್ಯಾನಾಭ್ಯಾಸವನ್ನು ಅಲ್ಪ ಪ್ರಮಾಣದಲ್ಲಿ ಮಾಡಿದಂತಹ ಪಕ್ಷದಲ್ಲೂ ಸಕಾರಾತ್ಮಕತೆ ಉತ್ಪನ್ನವಾಗುತ್ತೆ. ಅದಕ್ಕೆ ಜೀವ ಕೂಡ ಸಹಕಾರವನ್ನು ನೀಡುತ್ತೆ. ಜೊತೆಗೆ ದೇಹದಲ್ಲಿನ ಏಳು ಶರೀರಗಳು ಕೂಡ ಸಹಕಾರವನ್ನು ನೀಡ್ತಾ. ಇಂತಹ ಸಂದರ್ಭದಲ್ಲಿ ಸೂಕ್ಷ್ಮ ಶರೀರದಲ್ಲಿ ಬದಲಾವಣೆ ಆಗುತ್ತೆ. ಯಾವಾಗ ಜೀವ ಹತ್ತು ಪ್ರತಿಶತ ಸಕಾರಾತ್ಮಕತೆಯನ್ನು ಪಡೀತೋ, ತೊಂಬತ್ತು ಪ್ರತಿಶತ ಹಾನಿಕಾರಕ ಆಚರಣೆಯನ್ನು ಮಾಡ್ತೋ, ಆ ಸಂದರ್ಭದಲ್ಲಿ ಹತ್ತು ಪ್ರತಿಶತ ಸಕಾರಾತ್ಮಕತೆ ಲಭ್ಯವಾಗಿರ್ತಕ್ಕಂಥ ಜಾಗಗಳಲ್ಲಿ ಈ ಒಂದು ಸಕಾರಾತ್ಮಕ ಶಕ್ತಿ ಪ್ರವಾಹಿತವಾಗಲು ಜಾಗಗಳು ಸಿಕ್ಬಿಡುತ್ತೆ. ಅಂದರೆ ಈ ಡೋರ್ ಓಪನ್ ಅಂತ ಏನು ಹೇಳ್ತಾರೆ, ಅದೇ ರೀತಿಯಾಗಿ ಈ ಒಂದು ತಲೆಯಿಂದ ಕಾಲಿನ ಉಂಗುಷ್ಟದವರೆಗೂ ಎಲ್ಲೆಲ್ಲಿ ರೋಮಗಳಿರ್ತಾವೆ, ಆ ರೋಮದ ರಂಧ್ರಗಳು ಸ್ವಲ್ಪನೇ ಸ್ವಲ್ಪನೇ ತೆರೆದುಕೊಳ್ಳಲು ಪ್ರಾರಂಭ ಆಗ್ತಾವೆ. ಧ್ಯಾನಾಭ್ಯಾಸದ ಹತ್ತು ಪ್ರತಿಶತ ಶಕ್ತಿ ಜಾಗೃತಿಗೊಳಿಸ್ಕೊಂಡಾಗ ಆ ಮನುಷ್ಯ ಇನ್ನೂ ಕೂಡ ಹೆಚ್ಚು ಮಾಡ್ಬೋದು, ಆ ಹಂತ ಹಂತವಾಗಿ ಸಕಾರಾತ್ಮಕತೆಯನ್ನು ಪಡಿಬೋದು. ಆದರೆ ಈಗ ನಿಶ್ಚಯ ಇಲ್ಲ. ನಿಶ್ಚಯ ಇಲ್ಲದಿದ್ದರೂ ಕೂಡ ಹತ್ತು ಪ್ರತಿಶತ ಜಾಗೃತಿ ಏನಾಗಿರುತ್ತೆ ಅಂಥ ಸಂದರ್ಭದಲ್ಲಿ ಈ ಸೂಕ್ಷ್ಮ ಚಕ್ರದ, ಸೂಕ್ಷ್ಮ ಚಕ್ರ ಅಂದರೆ ಯಾವುದು? ಹಿಂದಿನ ಆಚರಣೆಗಳಿಗೆ ಅನುಗುಣವಾಗಿ ಸಕಾರಾತ್ಮಕತೆ ಇರ್ತಕ್ಕಂಥ ಚಕ್ರಗಳೇನಿರ್ತವೆ, ಆ ಚಕ್ರಗಳ ಆಸುಪಾಸಿನಲ್ಲೇ ರೋಮಗಳೇನಿರ್ತವೆ, ಆ ರೋಮಗಳ ದ್ವಾರಗಳು ತೆರ್ಕೊಬಿಡ್ತವೆ. ರೋಮದಲ್ಲಿ ಬೆವರು ಬರುತ್ತಲ್ವಾ, ರೋಮ ಇರ್ತಕ್ಕಂಥ ಜಾಗದಲ್ಲಿ ಚರ್ಮದಲ್ಲಿ ಬಿಸಿಲು ಬಂದರೆ ಅದೆಲ್ಲ ದ್ವಾರಗಳು, ಅವು ತೆರ್ಕೊಂಡಾಗ ಏನಾಗುತ್ತೆ, ಮನುಷ್ಯ ಕಲುಷಿತ ಆಚರಣೆಯನ್ನು ಮಾಡುವ ಕಾರಣದಿಂದ, ಹಾನಿಕಾರಕ ಆಚರಣೆಗಳಿಗೆ ತನ್ನನ್ನು ತಾನು ಒಳಪಡಿಸಿಕೊಂಡಿರುವ ಕಾರಣದಿಂದ, ಹಾನಿಕಾರಕ ಅಂದ ಮೇಲೆ ನೆಗೆಟಿವಿಟಿ ಆತ್ಮದ ಹಾವಳಿ ಇದ್ದೇ ಇರುತ್ತೆ, ಆತ್ಮಗಳ ಸಂಚಾರ ಎಂಬತಕ್ಕಂಥದ್ದು ಇದ್ದೇ ಇರುತ್ತೆ, ದುಷ್ಟ ದುಷ್ಟ ಶಕ್ತಿಗಳು ಎಂಬತಕ್ಕಂಥದ್ದು ಇದ್ದೇ ಇರುತ್ತೆ. ಆ ಸಂದರ್ಭದಲ್ಲಿ ಏನು ಮಾಡ್ತಾವೆ, ಮನುಷ್ಯ ತನ್ನಗೆ ಅರಿವಿಲ್ಲದೆ, ತನ್ನ ರಕ್ಷಣೆಯನ್ನು ಮಾಡಿಕೊಳ್ಳದೆ, ಈ ಸಕಾರಾತ್ಮಕ ಉದ್ದೇಶದಿಂದ, ತನ್ನನ್ನು ಸಕಾರಾತ್ಮಕಗೊಳಿಸುವ ಉದ್ದೇಶದಿಂದ ಆ ಒಂದು ದ್ವಾರಗಳನ್ನು ತೆರೆದಾಗ ಅವು ಸಲೀಸಾಗಿ, ಅಂದರೆ ಯಾವುದೇ ರೀತಿಯಾದಂಥ ಅಡೆತಡೆಗಳಿಲ್ಲದೆ, ಬಾಧೆಗಳಿಲ್ಲದೆ, ತೊಂದರೆಗಳಿಲ್ಲದೆ ಆ ನೆಗೆಟಿವ್ ಎನರ್ಜಿಗಳು ಮನುಷ್ಯನ ದೇಹವನ್ನು ಸೇರ್ಕೊಬಿಡ್ತಾವೆ. ಯಾವಾಗ ಮನುಷ್ಯನ ದೇಹವನ್ನು ಪ್ರವೇಶ ಮಾಡ್ತಾವೆ, ಆ ಸಂದರ್ಭದಲ್ಲಿ ದೇಹದಲ್ಲಿನ ಅಂಗಾಂಗಗಳನ್ನು ಹಾನಿಗೊಳಪಡಿಸೋದು. ಯಾವ ಅಂಗಾಂಗದಲ್ಲಿ ಬಾಧೆ ಆಗುತ್ತೆ, ಆ ಒಂದು ಜೀವ ಯಾವ ರೀತಿಯಾದಂಥ ಆಹಾರ ಸೇವನೆ ಮಾಡುತ್ತೆ, ಅದರಿಂದ ಫ್ಯಾಟ್ ಹೆಚ್ಚಾಗಿದೆಯೋ, ಫ್ಯಾಟ್ ಕಡಿಮೆ ಆಗಿದೆಯೋ, ಅಥವಾ ರಕ್ತ ಅಶುದ್ಧವಾಗಿದೆಯೋ, ರಕ್ತ ಅಶುದ್ಧವಾಗಿಲ್ವೋ, ರಕ್ತ ಕಡಿಮೆ ಇದೆಯೋ ಅಥವಾ ರಕ್ತ ಜಾಸ್ತಿ ಇದೆಯೋ, ಅಥವಾ ಮಿದುಳು ಚ ಮಿದುಳಿನಲ್ಲಿ ಬುದ್ಧಿ ಚೆನ್ನಾಗಿದೆಯೋ, ಬುದ್ಧಿ ಚೆನ್ನಾಗಿಲ್ವೋ, ಈ ರೀತಿಯಾದಂಥ ಪೂರ್ಣ ದೇಹದ ಆ ಮನುಷ್ಯ ಜೀವದ ಶಕ್ತಿಯನ್ನು ಅನಲೈಸ್ ಮಾಡ್ಕೊಂಡಿರ್ತಾರೆ, ತಿಳಿದಿರ್ತಾರೆ. ಹಾಗಾಗಿ ಯಾವ ದೇಹದ ಯಾವ ಅಂಗಾಂಗಗಳಲ್ಲಿ ಬಾಧೆಗಳನ್ನು ಬೇಗ ಬೇಗ ಉಂಟು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ, ಆ ಜೀವಕ್ಕೆ ತೊಂದರೆಯನ್ನು ಕೊಟ್ಟು ಆ ದೇಹದ ಒಂದು ಶಕ್ತಿಯನ್ನು ಬಳಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ, ಆ ದೇಹದಲ್ಲಿ ವಾಸಸ್ಥಾನವನ್ನು ಮಾಡಿಕೊಂಡು ಆ ಆತ್ಮಗಳು ವಾಸ ಇರಲಿಕ್ಕೆ ಏನು ಸಾಧ್ಯ ಆಗುತ್ತೆ, ಅಂತಹ ಎಲ್ಲ ರೀತಿಯಾದಂತಹ ತೊಂದರೆಗಳನ್ನು ಮಾಡಲಿಕ್ಕೆ ಅವು ತಯಾರಾಗ್ಬಿಡ್ತಾವೆ. ಅವಕ್ಕೆ ಯಾವುದೇ ರೀತಿಯಾದಂಥ ಅಡಚಣೆ ಇರೋದಿಲ್ಲ. ಕುಂಡಲಿ ಶಕ್ತಿ ಜಾಗೃತಿ ಉದ್ದೇಶ ಸದುದ್ದೇಶವೇ. ಸದುದ್ದೇಶದಿಂದ ಹತ್ತು ಪ್ರತಿಶತ ಜಾಗೃತಿ ಮಾಡ್ಕೊಳ್ತಾ ಹೋಗುತ್ತೆ. ಆದರೆ ಅದಕ್ಕೆ ಬೇಕಾಗಿರ್ತಕ್ಕಂಥ ನೆಗೆಟಿವಿಟಿ ಎಲ್ಲ ದೂರಗೊಳಿಸೋದು, ಆ ನಕಾರಾತ್ಮಕತೆಯನ್ನು ಅವಾಯ್ಡ್ ಮಾಡೋದು, ಆ ನಕಾರಾತ್ಮಕತೆಯನ್ನು ದೂರದಲ್ಲಿ ಇರ್ತಕ್ಕಂಥದ್ದು ಅಥವಾ ದೂರೀಕರಿಸ್ತಕ್ಕಂಥದ್ದು, ಇಂಥ ಕಾರ್ಯಕ್ಕೆ ಹೆಚ್ಚಿನ ಧ್ಯಾನಾಭ್ಯಾಸ ಬೇಕಾಗುತ್ತೆ. ಅದರ ಜೀವಕ್ಕೆ ನನಗೆ ಹೆಚ್ಚಿನ ಧ್ಯಾನಾಭ್ಯಾಸ ಬೇಡ, ನಾನು ಸನ್ಯಾಸಿ ಆಗಬೇಕಾಗಿಲ್ಲ, ನಾನು ಮಂತ್ರ ಹೇಳಬೇಕಾಗಿಲ್ಲ, ನನಗೆ ಅದಕ್ಕೆ ಸಂಬಂಧಪಟ್ಟಂತೆ ಏನೂ ಬೇಡ, ಕೇವಲ ನನಗೆ ಆರೋಗ್ಯ ಮಾತ್ರ ಬೇಕು, ನಾನು ಫಿಟ್ ಆಗಿರಬೇಕು, ನಾನು ಎಕ್ಸಸೈಸ್ ಮಾಡಿದ್ರೆ ಹೇಗೆ ಆ್ಯಕ್ಟಿವ್ ಆಗಿರ್ತೀನಿ ಅದೇ ರೀತಿಯಾಗಿ ನಾನು ಆ್ಯಕ್ಟಿವ್ ಆಗಿರಬೇಕು, ನನ್ನ ದೇಹ ಆರೋಗ್ಯಪೂರ್ಣವಾಗಿರಬೇಕು ಮತ್ತು ನಾನು ಚೆನ್ನಾಗಿರಬೇಕು. ಈ ರೀತಿಯಾದಂಥ ಒಂದು ಮನೋ ಉದ್ದೇಶದಿಂದ ಕಾರ್ಯವನ್ನು ಏನು ಮಾಡ್ತಾ ಇರುತ್ತೆ, ಆಗ ಸಕಾರಾತ್ಮಕತೆ ಎಂಬತಕ್ಕಂಥದ್ದು ಬೆಳವಣಿಗೆ ಆಗುತ್ತೆ. ಆದರೆ ನೆಗೆಟಿವಿಟಿಯನ್ನು ನಿಗ್ರಹಿಸುವಂಥ, ದೂರೀಕರಿಸುವಂಥ, ತಡೆಗಟ್ಟುವಂಥ ಶಕ್ತಿ ಪ್ರಾಪ್ತಿಗೆ ಅದು ಮುಂದಾಗೋದಿಲ್ಲ. ಏಕೆಂದರೆ ಹೆಚ್ಚಿನ ಧ್ಯಾನಾಭ್ಯಾಸ ಮಾಡೋದಿಲ್ಲ, ಭಗವಂತನ ಸ್ಮರಣೆ ಕೀರ್ತನೆ ಮಾಡೋದಿಲ್ಲ, ಮಂತ್ರ ಜಪತಪಾದಿಗಳನ್ನು ಮಾಡೋದಿಲ್ಲ, ಯೋಗಾಭ್ಯಾಸ ಇತ್ಯಾದಿಗಳನ್ನು ಮಾಡೋದಿಲ್ಲ. ಹಾಗಾಗಿ ಆ ಜೀವಕ್ಕೆ ಬಾಧೆ ಕೊಡಲು ಅನ್ಯ ನಕಾರಾತ್ಮಕ ಆತ್ಮಗಳು ದಾಳಿ ಮಾಡಲು ಸರಳ ಸುಲಭ ಸುಲಭ ವಿಧಾನವಾಗುತ್ತೆ. ಅದರಿಂದಾಗಿ ನಿಯಮಬದ್ಧವಿಲ್ಲದಂತಹ ಧ್ಯಾನಾಭ್ಯಾಸ, ನಿಯಮಬದ್ಧವಿಲ್ಲದಂಥ ಕುಂಡಲಿನಿ ಶಕ್ತಿ ಜಾಗೃತಿ ಎಂದೂ ಕೂಡ ಮಾರಕ. ನಂತರದಲ್ಲಿ ಆತ್ಮಗಳು ಸೇರಿಕೊಂಡು ಏನು ಯಾರ್ಯಾರ ಜೀವನದಲ್ಲಿ ಏನೇನಿರುತ್ತೋ ಆ ರೀತಿಯಾಗಿ ಹೇಗೆ ಕಾರ್ಯ ಮಾಡ್ತಾವೆ ಅದು ನಿಮ್ಗೆ ಗೊತ್ತೇ ಇದೆ. ಹಲವು ವೀಡಿಯೋಗಳಲ್ಲಿ ಹೇಳಿದ್ದೇನೆ. ಅವು ನಷ್ಟವನ್ನಲ್ಲದೆ ಬೇರೆ ಸಕಾರಾತ್ಮಕತೆಯನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸಕಾರಾತ್ಮಕ ಆಚರಣೆಯನ್ನು ಮಾಡ್ತಕ್ಕಂಥವ್ರು ಇನ್ನೊಬ್ರಿಗೆ ತೊಂದರೆ ಕೊಡೋದಿಲ್ಲ. ಅವು ಆತ್ಮಗಳ ರೂಪದಲ್ಲಿ ಒಬ್ಬ ಮನುಷ್ಯನ ದೇಹವನ್ನು ಪ್ರವೇಶ ಮಾಡ್ತಾವೆ ಅಂದರೆ ಅವಕ್ಕೆ ಯಾವುದೇ ನಿಯಮ ಇಲ್ಲ, ನ್ಯಾಯ ಇಲ್ಲ, ಧರ್ಮ ಇಲ್ಲ, ಸತ್ಯ ಪ್ರಾಮಾಣಿಕತೆ ಎಂಬತಕ್ಕಂಥದ್ದು ಮೊದಲೇ ಇಲ್ಲ. ಹೀಗಿದ್ದಂಥ ಸಂದರ್ಭದಲ್ಲಿ ಆ ಆತ್ಮಗಳು ಮನುಷ್ಯನ ದೇಹವನ್ನು ಹೊಕ್ಕಿದ್ರೆ, ಸೇರಿಕೊಂಡ್ರೆ ಆ ಜೀವಕ್ಕೆ ಅವಶ್ಯವಾಗಿ ಹಾನಿಯನ್ನು ಮಾಡ್ತಾವೆ ಹೊರತು ಒಳಿತಂತೂ ಮಾಡೋದಿಲ್ಲ. ಅದರಿಂದಾಗಿ ಧಾರ್ಮಿಕ ಆಚರಣೆ ಪ್ರಾಬಲ್ಯ ಶಕ್ತಿ. ಈ ಒಂದು ಸಕಾರಾತ್ಮಕ ಆಚರಣೆಯನ್ನು ಜೀವ ಮಾಡುವುದಾದರೂ ಸರಿಯೇ, ತನ್ನ ಆರೋಗ್ಯ ಚೆನ್ನಾಗಿಟ್ಕೊಳ್ಳೋದು, ಬುದ್ಧಿ ಚೆನ್ನಾಗಿಟ್ಕೊಳ್ಳೋದಾದ್ರೂ ಕೂಡ ಯಮ ನಿಯಮಾದಿಗಳ ಪಾಲನೆಯನ್ನು ಅವಶ್ಯವಾಗಿ ಮಾಡಬೇಕು. ಅದರಿಂದ ಕುಂಡಲಿ ಶಕ್ತಿ ಜಾಗೃತಿಗೆ ಸಹಾಯ ಆಗುತ್ತೆ. ಒಂದು ಸಾರಿ ಸಕಾರಾತ್ಮಕ ಎನರ್ಜಿ ಡೆವಲಪ್ ಆದರೆ ಅದು ನಿರಂತರವಾಗಿ ಬೆಳೆಯುತ್ತೆ. ಅದರ ನಂತರದಲ್ಲಿ ಏನೇನಾಗುತ್ತೆ ಅನ್ನೋದನ್ನು ಹಳೆ ವೀಡಿಯೋಗಳಲ್ಲಿ ಹೇಳಿದ್ದೇನೆ. ಈಗ ಎರಡು ವರ್ಷದ ಮುಂಚಿನ ವೀಡಿಯೋಗಳಲ್ಲಿ ಅವಶ್ಯವಾಗಿ ವೀಡಿಯೋಗಳನ್ನು ಕೂಡ ವೀಕ್ಷಿಸಿ. ಇದರಿಂದ ಸಕಾರಾತ್ಮಕತೆ ನಿಮಗೆ ಮಾರ್ಗದರ್ಶನ ಲಭ್ಯ ಆಗುತ್ತೆ. ಈಗಲೂ ಕೂಡ ಅಷ್ಟೇ, ಕುಂಡಲಿ ಶಕ್ತಿ ಜಾಗೃತಿಗೊಳಿಸ್ಕೊಳ್ಳುವಲ್ಲಿ ಸ್ವಲ್ಪ ಯಮ ನಿಯಮಾದಿಗಳನ್ನು ಭೌತಿಕ ಜೀವನವನ್ನು ಮಾಡ್ತಾ ಇದ್ರೂ ಕೂಡ ಪಾಲಿಸಬೇಕು. ಪಾಲಿಸ ಪಾಲಿಸದಿದ್ದಂತಹ ಪಕ್ಷದಲ್ಲಿ ಹಾನಿಕಾರಕ ಕಾರ್ಯಗಳನ್ನು ಮಾಡ್ತಕ್ಕಂಥ ಜೀವಕ್ಕೆ ಸರಳವಾಗಿ ಸುಲಭವಾಗಿ ಆತ್ಮದ ಹಾವಳಿ ಇದ್ದೇ ಇರ್ತಾವೆ. ಇಲ್ದಿದ್ರೆ ಅವರು ಹಾನಿಕಾರಕ ಕಾರ್ಯ ಮಾಡೋದೇ ಇಲ್ಲ ಅಂತ ಪ್ರೇರಣೆಯನ್ನು ಕೊಡ್ತಾ, ಪೋಷಣೆಯನ್ನು ಕೊಡ್ತಾ, ದೇಹದಲ್ಲಿ ಸೇರ್ಕೊಂಡಿರ್ತಾವೆ, ಮನೆಯಲ್ಲಿರ್ತಾವೆ. ಹಾಗಾಗಿ ಆ ಒಂದು ಜೀವದ ಒಂದು ದೇಹದಲ್ಲಿ ಸ್ಥಾನವನ್ನು ಪಡೀಲಿಕ್ಕೆ ಏನು ಕಷ್ಟ ಆಗೋದಿಲ್ಲ, ಬುದ್ಧಿಲಿ ಸ್ಥಾನ ಪಡೀಲಿಕ್ಕೆ ಕಷ್ಟ ಆಗೋದಿಲ್ಲ, ದೇಹದಲ್ಲಿ ವಾಸ ಮಾಡಲಿಕ್ಕೆ ಅವುಗಳ ಇಚ್ಛೆಯಂತೆ ಬದುಕಲಿಕ್ಕೆ ಕಷ್ಟ ಆಗೋದಿಲ್ಲ. ಹಾಗಾಗಿ ಸರಳವಾಗಿ ಸುಲಭವಾಗಿ ಆ ಮನುಷ್ಯನ ದೇಹವನ್ನು ಸೇರ್ಕೋತಾವೆ, ಆ ಅವುಗಳ ಇಷ್ಟ ಬಂದಂತೆ ಮನುಷ್ಯನನ್ನು ನಡೆಸ್ತಾವೆ, ಎಂದೂ ಕೂಡ ಆ ಮನುಷ್ಯನನ್ನು ಹಾನಿಗೊಳಪಡಿಸ್ತಾವೆ, ದುಶ್ಚಟಗಳಿಗೆ ಗುರಿಪಡಿಸ್ತಾವೆ, ಆರ್ಥಿಕ ಹಣಕಾಸಿನ ಮುಗ್ಗಟ್ಟನ್ನು ಉಂಟು ಮಾಡ್ತಾವೆ, ಬೇರೆ ಬೇರೆ ರೀತಿಯಾದಂಥ ಬಾಧೆಗಳನ್ನು ಕೊಡ್ತಾವೆ, ಎಲ್ಲ ಸಕಾರಾತ್ಮಕ ದಾರಿಗಳನ್ನು ಮುಚ್ಚುತ್ತಾವೆ, ಅದರಲ್ಲಿ ನಂಬಿಕೆ ಇರದಂತೆ ಮಾಡ್ತಾ ಜನರಿಂದ ದೂರಪಡಿಸ್ತಾವೆ, ಸ್ನೇಹ ಸಂಬಂಧಗಳೆಲ್ಲ ನಷ್ಟ ಆಗುತ್ತೆ, ಬೇಕಾದಷ್ಟು ಸಾಲ ಇತ್ಯಾದಿ ಸಮಸ್ಯೆಗಳು ಉತ್ಪನ್ನ ಆಗುತ್ತೆ, ಜನರಿಂದ ಆತ್ಮಗಳಿಂದ ಹಲವು ರೀತಿಯಾದಂಥ ಅಡಚಣೆಗಳು, ಬಾಧೆಗಳು, ತೊಂದರೆಗಳು ಉತ್ಪನ್ನ ಮಾಡ್ತಾ. ಹೀಗೆ ಅವುಗಳಿಗೆ ಏನು ಬೇಕು, ದೇಹದಲ್ಲಿ ಇದ್ಕೊಂಡು ಆಹಾರ ತಿನ್ನಲಿಕ್ಕೆ ಏನು ಬೇಕು, ಜೀವನ ಮಾಡಲಿಕ್ಕೆ ಏನು ಬೇಕು, ಅದನ್ನು ಆ ದೇಹವನ್ನು ಬಳಸ್ಕೊಂಡು ಆಚರಣೆ ಮಾಡ್ತಾ. ಹಾಗಾಗಿ ಕುಂಡಲಿ ಶಕ್ತಿ ಜಾಗೃತಿಯಲ್ಲಿ ದುಷ್ ಲಕ್ಷಣಗಳು ಇರ್ತಕ್ಕಂಥವ್ರು ಈ ರೀತಿಯಾಗಿ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಸೂಕ್ತವೇ ಅಲ್ಲ. ಆ ದುಶ್ಚಟಗಳನ್ನು, ದುಷ್ ಲಕ್ಷಣಗಳೇನಿದೆ, ಹಾನಿಕಾರಕ ಲಕ್ಷಣಗಳೇನಿದೆ ಅವೆಲ್ಲವನ್ನೂ ಕೂಡ ಹಾಗೆ ಸಹಜ ಜೀವನವನ್ನು ಮಾಡಲಿಕ್ಕೂ ಕೂಡ ಬಿಡ್ತಕ್ಕಂಥದ್ದು, ಸಂಪೂರ್ಣವಾಗಿ ಅವುಗಳನ್ನು ಅಂಥ ಹಾನಿಕಾರಕವನ್ನು ತೊರೆತಕ್ಕಂಥದ್ದೇ ಸೂಕ್ತ ಅಂತ ಹೇಳ್ತಾ ಭಗವಂತನನ್ನು ನಂಬಿ ಪೂಜೆ ಕೈಕರ್ಯಗಳನ್ನು ಜಪತಪಾದಿಗಳನ್ನು ಮಾಡಿ ಸಕಾರಾತ್ಮಕ ಜ್ಞಾನ, ಆ ಸಮಯಕ್ಕೆ ಬೇಕಾದಂಥ ಜ್ಞಾನ ಮಾರ್ಗದರ್ಶನ ಅವಶ್ಯವಾಗಿ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ ಮಾಟಮಂತ್ರದಂಥ ಸಮಸ್ಯೆ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತೆಗೆದು ಮಾಕೆಗೆ ಇಟ್ಕೊಂಡು ಮನೆಗೆಲ್ಲ ಹಾರ್ತಕ್ಕಂಥ ಕಾರ್ಯ ನೀವು ಮಾಡಿದ್ರೆ ಆತ್ಮ ಸಮಸ್ಯೆಗಳು ಮುಕ್ತರಾಗಿ ತಂತ್ರಮಂತ್ರ ಬಾಧೆ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ನೀವು ಬೆಳಗ್ಗೆ ಸಾಯಂಕಾಲ ಮನೆಯಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ವ್ಯವಹಾರಗಳ ಕೈಗೊಳ್ಳೋದು ಇತ್ಯಾದಿ ಅನುಕೂಲಗಳು ಲಭ್ಯ ಇದೆ. ನಿರಂತರ ಬಳಸಿ ಯಾವ ಯಾವ ರೀತಿಯಾದಂತಹ ಒಂದು ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿಯನ್ನು ನೀವು ಕಾಣ್ತೀರಾ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಇದರಲ್ಲಿ ಖರ್ಚು ಮಾಡಿದ್ರೇ ಇಪ್ಪತ್ತೈದು ಪ್ರತಿಶತ ಖರ್ಚು ಮಾಡಿದ್ರೆ ಎಪ್ಪತ್ತೈದು ಪ್ರತಿಶತ ಅನುಕೂಲ ಖಂಡಿತ ಇರುತ್ತೆ. ಸಕಾರಾತ್ಮಕವಾಗಿ ಪ್ರತಿನಿತ್ಯ ಬಳಸಬೇಕಷ್ಟೆ. ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. Phone number six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಯಂತ್ರ ಮಂತ್ರದಂತೆಗೆ ಸಂಬಂಧಪಟ್ಟಂತೆ, ಧ್ಯಾನ, ಯೋಗ, ಕುಂಡಲಿ ಶಕ್ತಿ, ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.